ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಇವತ್ತಿನಿಂದ 5 ದಿವಸಗಳ ಕಾಲ ದೀಪಾವಳಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಸಾಮಾನ್ಯವಾಗಿ ದೀಪಾವಳಿ ಅಂದರೆ 3 ದಿವಸ ಅಂತ ಅಂದ್ಕೊಳ್ತಾರೆ. ಆದರೆ ಇವತ್ತಿನಿಂದಲೇ ದೀಪಾವಳಿಯನ್ನು ಪ್ರಾರಂಭ ಮಾಡಬೇಕು. ಇವತ್ತು ಸಾಯಂಕಾಲ ದಕ್ಷಿಣ ದಿಕ್ಕಿಗೆ ಪ್ರತಿಯೊಬ್ಬರೂ ಕೂಡ ದೀಪವನ್ನು ಹಚ್ಚಬೇಕು, ಯಮದೀಪವನ್ನು ಹಚ್ಚಬೇಕು. ಇನ್ನೊಂದು ತುಲಾ ದಾಮೋದರನಿಗೆ, ರಾಧಾ ದಾಮೋದರನಿಗೆ ಮತ್ತೊಂದು ದೀಪ, 2 ದೀಪವನ್ನು ಹಚ್ಚಬೇಕು. ಆ ಯಮದೀಪವನ್ನು ಹಚ್ಚುವಾಗ ಏನು ಮಂತ್ರಗಳನ್ನ ಹೇಳಬೇಕು, ಕಾರ್ತೀಕ ದಾಮೋದರನಿಗೆ ದೀಪವನ್ನು ಹಚ್ಚಬೇಕಾದ್ರೆ ಏನು ಮಂತ್ರವನ್ನು ಹೇಳಬೇಕು, ಎಲ್ಲವನ್ನು ನಾನು ಇದರಲ್ಲಿ ತಿಳಿಸೋನಿದ್ದೀನಿ. ಇವತ್ತು ಹೊರಗಡೆ, ಮನೆಯ ಹೊರಗಡೆ 2 ದೀಪವನ್ನು, ಗೂಡು ದೀಪವನ್ನು ಹಚ್ಚುವಂತಹ ಕ್ರಮ ಇದೆ. ಅದು ಸುಮ್ಮನೆ ಬಲ್ಬನ್ನು ಹಾಕಿ ದೀಪವನ್ನು ಮನೆಗೆ ಅಲಂಕಾರದ ರೀತಿಯಲ್ಲಿ ಹಚ್ಚಿದ್ರೆ ಏನು ಪ್ರಯೋಜನ ಆಗಲ್ಲ. ಅದು ಗೂಡು ದೀಪವನ್ನು ಮಾಡಬೇಕು. ಬಿದಿರಿನ ಸಣ್ಣ ಕೋಲುಗಳಿಂದ ಅಷ್ಟಭುಜಾಕಾರದಲ್ಲಿ ಒಂದು ಗೂಡನ್ನು ಮಾಡಿ ಅದರೊಳಗಡೆ 2 ಪ್ರಣತಿ ಇಡಲಿಕ್ಕೆ ಅನುಕೂಲ ಆಗುವ ಹಾಗೆ ಶಗಣಿಯನ್ನು ಅಂಟಿಸಿ ಅದರ ಮೇಲೆ ದೀಪವನ್ನು, ಮಣ್ಣಿನ ದೀಪವನ್ನು ಇಟ್ಟು ಹಚ್ಚಬೇಕು. ಅದರಲ್ಲಿ ಒಂದು ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡಿ ಇಡಬೇಕು, ಮತ್ತೊಂದು ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಇಡಬೇಕು. ಸಾಧ್ಯವಾದರೆ 2 ಬೇರೆ ಬೇರೆ ಗೂಡುಗಳನ್ನ ರಚನೆ ಮಾಡಿದ್ರೆ ಒಳ್ಳೆಯದು. 2 ಗೂಡುಗಳನ್ನ ರಚನೆ ಮಾಡಲಿಕ್ಕೆ ಆಗದೇ ಇದ್ದರೆ ಒಂದು ಗೂಡನ್ನಾದರೂ ಕೂಡ ರಚನೆ ಮಾಡಿ ಅದರಲ್ಲೇ 2 ದೀಪವನ್ನು ಇಡುವಂತೆ ವ್ಯವಸ್ಥೆ ಮಾಡಬೇಕು. ಇಲ್ಲ ನಮಗೆ ಅಷ್ಟಭುಜಾಕಾರದ ಗೂಡನ್ನು ತಯಾರು ಮಾಡಲಿಕ್ಕಾಗಲ್ಲ ಅಂದರೆ ಹಾಗೆಯೇ ಅದಕ್ಕೆ ಮಳೆ ಅಥವಾ ಗಾಳಿ ಬಿದ್ದು ದೀಪ ಹಾಳಾಗದೇ ಇರೋ ಥರ ಕನಿಷ್ಠ ಪಕ್ಷ ಒಂದು ಯಾಮವಾದರೂ ಕೂಡ ದೀಪ ಉರಿಯಬೇಕು ಅಂತ ಇದೆ. ಅಂದರೆ ಸುಮಾರು ಒಂದು 3 ಗಂಟೆ ಆದರೂ ದೀಪ ಉರಿಬೇಕು. ಅಷ್ಟು ಎಣ್ಣೆಯನ್ನು ಹಾಕಿ ಅದನ್ನು ಇಡಬೇಕು. ಅಂದರೆ ಆ ದೀಪದ ಹೊಗೆ ಆಕಾಶದ ತನಕ ಹೋಗಬೇಕು ಅಂತ ಇದೆ. ಆವಾಗ ಅಲ್ಲಿರುವಂತಹ ಎಲ್ಲ ಹಿರಿಯರು, ಅಂದರೆ ಯಾರಿಗೆ ಸದ್ಗತಿಯಾಗಿಲ್ಲ ಅಂಥವರೆಲ್ಲ ಆ ದೀಪದಲ್ಲಿ ಬರುವ ಏನು ಪರಿಮಳ ಇದೆ, ಹೊಗೆ ಇದೆ, ಅದನ್ನು ಆಘ್ರಾಣ ಮಾಡಿ ಅವರು ಪ್ರೇತತ್ವವನ್ನು ಕಳೆದುಕೊಳ್ತಾರೆ, ಅವರಿಗೆ ಸದ್ಗತಿ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಒಂದು ಯಾಮದಷ್ಟಾದರೂ ಕೂಡ ಆ ದೀಪ ಉರಿಯುವ ಹಾಗೆ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಿ ಇಲ್ಲ ನಮಗೆ ಅಷ್ಟು ಹೊತ್ತು ಉರಿಸ್ಲಿಕ್ಕಾಗಲ್ಲ ಅಂದರೆ ಕನಿಷ್ಠ ಪಕ್ಷ ಒಂದು ಸ್ವಲ್ಪ ಹೊತ್ತಾದರೂ ಉರಿಯುವ ಹಾಗಾದರೂ ಕೂಡ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಿ ದಾಮೋದರಾಯ ನಭಸಿ ಈ ಶ್ಲೋಕವನ್ನು ಹೇಳಿ ಮೊದಲು ರಾಧಾ ದಾಮೋದರನಿಗೆ ದೀಪವನ್ನು ಹಚ್ಚಬೇಕು. ದಾಮೋದರಾಯ ನಭಸಿ ತುಲಾಯಾಂ ರಾಧಯಾ ಸಹ ಪ್ರದೀಪಂ ತೇ ಪ್ರಯಚ್ಛಾಮಿ ನಮೋನಂತಾಯ ವೇಧಸೇ.
ರಾಧಾ ದಾಮೋದರಾಯ ದೀಪಂ ಪ್ರದರ್ಶಯಾಮಿ, ದೀಪಂ ಸಮರ್ಪಯಾಮಿ. ಹೀಗೆ ರಾಧಾ ದಾಮೋದರನಿಗೆ ದೀಪವನ್ನು ಬೆಳಗಿ ನಮಸ್ಕಾರವನ್ನು ಸಲ್ಲಿಸಬೇಕು. ಅದಾದ ಮೇಲೆ ಇನ್ನೊಂದು ಯಮದೀಪ, ಅದು ಇವತ್ತೇ ಹಚ್ಚುವಂಥದ್ದು. ಸಾಯಂಕಾಲ ತ್ರಯೋದಶಿ ಇರುವಾಗ ಯಮದೀಪವನ್ನು ಹಚ್ಚಬೇಕು. ನಾಳೆ ಹಚ್ಚಿದರೆ ಬೆಲೆ ಇಲ್ಲ, ಅದು ಇವತ್ತೇ ರಾತ್ರಿ ಹಚ್ಚಬೇಕು. ಯಮದೇವರು ಒಟ್ಟು 14 ರೂಪಗಳನ್ನು ಧಾರಣೆ ಮಾಡಿದ್ದಾರೆ. ಆದ್ದರಿಂದ 16 ಬತ್ತಿ ಇಟ್ಟು ಒಂದು ದೊಡ್ಡ ಪ್ರಣತೆಯಲ್ಲಿ ಒಂದು ಅರ್ಧ ಲೀಟ್ರು ಕಾಲು ಲೀಟ್ರು ಎಣ್ಣೆ ಹಾಕಿ, ಅರ್ಧ ಲೀಟ್ರು ಬೇಡ, ಕಾಲು ಲೀಟ್ರು ಎಣ್ಣೆ ಹಾಕಿ ದೀಪ ಹಚ್ಚುವಂತಹ ಕ್ರಮ ಇದೆ. ಇಲ್ಲ ನಮಗೆ 16 ಅಥವಾ ಬೇರೆ ಬೇರೆ 14 ದೀಪಗಳನ್ನು ಒಂದು ದೊಡ್ಡ ತಟ್ಟೆಯಲ್ಲಿ ಎಣ್ಣೆಯನ್ನು ಸುರಿದು ಹೂ ಬತ್ತಿಗಳನ್ನ 14 ಇಟ್ಟು ಒಂದೊಂದೇ ಯಮದೇವರ ಹೆಸರನ್ನು ಹೇಳುವಾಗ ಒಂದೊಂದು ದೀಪವನ್ನು ಹಚ್ಚಬಹುದು, ಹಾಗೂ ಮಾಡ್ಬೋದು. ನಾನು ಯಮದೇವರ 14 ಹೆಸರುಗಳನ್ನ ಹೇಳ್ತೀನಿ, ನೀವು ಕೂಡ ಅದನ್ನು ಹೇಳಿಕೊಂಡು ಹಾಗೆ ದೀಪವನ್ನು ಹಚ್ಚಿ. ಯಮಾಯ ನಮಃ ದೀಪಂ ಸಮರ್ಪಯಾಮಿ. ಧರ್ಮರಾಜಾಯ ನಮಃ ದ್ವಿತೀಯ ದೀಪಂ ಸಮರ್ಪಯಾಮಿ. ಮೃತ್ಯವೇ ನಮಃ ತೃತೀಯ ದೀಪಂ ಸಮರ್ಪಯಾಮಿ. ಅಂತಕಾಯ ನಮಃ ಚತುರ್ಥ ದೀಪಂ ಸಮರ್ಪಯಾಮಿ. ವೈವಸ್ವತಾಯ ನಮಃ ಪಂಚಮದೀಪಂ ಸಮರ್ಪಯಾಮಿ. ಕಾಲಾಯ ನಮಃ ಷಷ್ಠದೀಪಂ ಸಮರ್ಪಯಾಮಿ. ಸರ್ವಭೂತಕ್ಷಯಾಯ ನಮಃ ಸಪ್ತಮದೀಪಂ ಸಮರ್ಪಯಾಮಿ. ಔದುಂಬರಾಯ ನಮಃ ಅಷ್ಟಮದೀಪಂ ಸಮರ್ಪಯಾಮಿ. ದಧ್ನಾಯ ನಮಃ ನವಮದೀಪಂ ಸಮರ್ಪಯಾಮಿ. ನೀಲಾಯ ನಮಃ ದಶಮದೀಪಂ ಸಮರ್ಪಯಾಮಿ. ಪರಮೇಷ್ಠಿನೇ ನಮಃ ಏಕಾದಶದೀಪಂ ಸಮರ್ಪಯಾಮಿ. ವೃಕೋದರಾಯ ನಮಃ ದ್ವಾದಶದೀಪಂ ಸಮರ್ಪಯಾಮಿ. ಚಿತ್ರಾಯ ನಮಃ ತ್ರಯೋದಶದೀಪಂ ಸಮರ್ಪಯಾಮಿ. ಚಿತ್ರಗುಪ್ತಾಯ ನಮಃ ಚತುರ್ದಶದೀಪಂ ಸಮರ್ಪಯಾಮಿ. ಹೀಗೆ 14 ದೀಪಗಳನ್ನು ಒಂದೊಂದೇ ಯಮದೇವರಿಗೆ ಹಚ್ಚಿಡುವಂಥದ್ದು ಶ್ರೇಷ್ಠ. ಇಲ್ಲಾಂದರೆ 14 ಬತ್ತಿಗಳಿಗೆ ಇದನ್ನು ಹೇಳಿ ದೀಪವನ್ನು ಹಚ್ಚಬಹುದು. ಇನ್ನೂ ಒಂದು ಶ್ಲೋಕ ಇದೆ, ಅದನ್ನು ಹೇಳಬೇಕು. ಯಮದೇವರು ಕಾಲಮೃತ್ಯು ಅನ್ನುವಂತಹ ಹೆಂಡತಿಯ ಜೊತೆ ಪಾಶ ಹಿಡ್ಕೊಂಡು ಬರ್ತಾರಂತೆ ಇವತ್ತು.
ಅಪಮೃತ್ಯು ಬರುತ್ತಂತೆ ಅನೇಕರಿಗೆ ಜೀವನದಲ್ಲಿ. ಅಪಮೃತ್ಯು ಪರಿಹಾರಕ್ಕೋಸ್ಕರ ಕಾಲಮೃತ್ಯು ಎಂಬ ಪತ್ನಿಯ ಜೊತೆ ಇರುವಂತಹ ಯಮದೇವರಿಗೆ ನಾವು ಶರಣಾಗತರಾಗಿ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಯಾರು ಹೀಗೆ 14 ದೀಪಗಳನ್ನು ಇವತ್ತಿನ ದಿವಸ ಹಚ್ಚುತ್ತಾರೆ ಅವರಿಗೆ ಅಪಮೃತ್ಯು ಬರಲ್ಲ. ತುಂಬ ಜಾಗೃತಿಯಾಗಿ ಕೇಳಿಸಿಕೊಳ್ಳಿ. ಅಪಮೃತ್ಯು ತುಂಬ ಜನಕ್ಕೆ ಬರ್ತಾ ಇದೆ ಇವತ್ತು. ಯಾಕೆ ಅಂದರೆ ಅವರು ಯಮದೀಪವನ್ನು ಸರಿಯಾಗಿ ಹಚ್ಚಿರಲ್ಲ. ನಾವು ಕೂಡ ಅಂಥ ತಪ್ಪನ್ನು ಮಾಡಬಾರ್ದು. ಶ್ರದ್ಧೆಯಿಂದ ಹಾಗೂ ಕಟ್ಟುನಿಟ್ಟಾಗಿ 14 ದೀಪಗಳ ಯಮದೀಪವನ್ನು ಹಚ್ಚಬೇಕು, ಆಗ ಅಪಮೃತ್ಯು ಬರಲ್ಲ. ಸರಿನಾ? ಇಲ್ಲಿ ಮುಖ್ಯವಾದ ಶ್ಲೋಕ, ಮೃತ್ಯುನಾ ಪಾಶಹಸ್ತೇನ ಕಾಲೇನ ಭಾರ್ಯೆಯಾ ಸಹ ತ್ರಯೋದಶ್ಯಾಂ ದೀಪದಾನಾತ್ ಸೂರ್ಯಜಃ ಪ್ರೀಯತಾಮಿತಿ. ಹೀಗೆ ಈ ಶ್ಲೋಕವನ್ನು ಹೇಳಿಕೊಂಡು ಯಮದೀಪವನ್ನು ಹಚ್ಚಿ ಯಮದೇವರಿಗೆ ಸಾಧ್ಯವಾದರೆ 14 ನಮಸ್ಕಾರವನ್ನು ಮಾಡಿ ದಕ್ಷಿಣ ದಿಕ್ಕಿನ ಕಡೆ ಎಲ್ಲರೂ ಮಾಡಬೇಕು. ಎಲ್ಲರೂ ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಪ್ರತಿಯೊಬ್ಬರು ಮಾಡಬೇಕು. ಇಲ್ಲಾಂದರೆ ಒಂದು 4 ನಮಸ್ಕಾರ ಆದರೂ ಹಾಕಿ ಯಮದೇವರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅಪಮೃತ್ಯು ಪರಿಹಾರ ಆಗುವ ಹಾಗೆ, ಹಾಗೆ ನಮ್ಮ ಮನೆಗೆ ಮನಸ್ಸಿಗೆ ಯಾವುದೇ ರೀತಿ ತೊಂದರೆಗಳು ಆಗದೇ ಇರುವಂತೂ ಅನುಗ್ರಹ ಮಾಡಿ ಎಂಬುದಾಗಿಯೂ ಕೂಡ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಹೀಗೆ ಈ ದೀಪಾವಳಿಯ ಕಾರ್ಯಕ್ರಮ ಈ ವರ್ಷದ್ದು ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಹಾಗೂ ಕೃಷ್ಣನಾಮ ಸ್ಮರಣೆಯ ಜೊತೆಯಲ್ಲಿ ಸಾಧ್ಯವಾದರೆ ಈ ದೀಪಾವಳಿಯಲ್ಲಿ ಒಂದು 10,000 ಬಾರಿ ಕೃಷ್ಣನಾಮ ಸ್ಮರಣೆಯ ಜೊತೆಯಲ್ಲಿ ದೀಪಾವಳಿಯನ್ನು ಪ್ರಾರಂಭ ಮಾಡಿ ಎಂಬುದಾಗಿ ಹೇಳ್ತಾ, ಶ್ರೀ ರಾಘವೇಂದ್ರ ಎಂಬ ನಾಮವು ರಾಮದೇವರ ಹೆಸರು, ಹನುಮಂತ ದೇವರ ಹೆಸರು ಹಾಗೂ ಗುರುರಾಯರ ಹೆಸರು. ಇದನ್ನು 1 ಲಕ್ಷ ಬಾರಿ ಯಾರು ಬರೀತಾರೋ ಅವರಿಗೆ ವಿಶೇಷವಾದ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಹಾಗೂ ಈ ದೀಪಾವಳಿಯ ಪರ್ವಕಾಲದಲ್ಲಿ ನೀವು ಇದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡ್ಬೋದು. ಅಥವಾ ಉತ್ಥಾನ ದ್ವಾದಶಿ ಏನು ಬರುತ್ತೆ ಆವಾಗಲೂ ಕೂಡ ನೀವು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ಬೋದು. 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಲು ನಮಗೆ ವಾಟ್ಸ್ಯಾಪ್ನಲ್ಲಿ ಮೆಸೇಜ್ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.